Hi friends, welcome to my channel. NinnaJotheNannaKathe ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾಯಿದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಹಬ್ಬ ನಡೀತಾ ಇರುತ್ತೆ, ಗೌರಿ ಹಬ್ಬ. ಆಗ ಭೂಮಿಗೆ ಅಕ್ಕಪಕ್ಕದವರೆಲ್ಲ ಬಂದು, ಕೆಲವರು ಹೆಂಗಸರೆಲ್ಲ ಬಂದು ಬಾಗ್ನ ಕೊಡ್ತಾ ಇರ್ತಾರೆ. ಆಗ ಶ್ರಾವಣ್ ಅದನ್ನು ನೋಡಿ ಅವನಿಗೂ ಆಸೆ ಆಗುತ್ತೆ. ಹಾಗಾಗಿ ಅವನ ಹೆಂಡ್ತಿಗೆ ಇಂದ ಹೇ ಅವರ ಅತ್ತೆ ಹತ್ರ ಅತ್ತಿಗೆ ಹತ್ರ ಹೇಳಿ ನನಗೂ ಕೊಡಬೇಕು ಅಂತ ಹೇಳಿ ಅನಿಸ್ತಾ ಇದೆ. ಆಗ ಮನಸ್ವಿನಿ ಕರೀತಾನೆ, ಮನಸ್ವಿನಿ ಮನಸ್ವಿನಿ ನೀನು ಚಿಕ್ಕೋಳಿದ್ದಾಗಿಂದನೂ ಅಷ್ಟೇ ಗೌರಿ ಹಬ್ಬಕ್ಕೆ ನಾನು ಏನಾದರೂ ಒಂದು ತಂದು ಇಡ್ತಾಯಿದ್ದೆ, ಏನಾದರೂ ಕೊಡ್ತಾಯಿದ್ದೆ. ಆದರೆ ಈಗ ಇವನ್ನೆಲ್ಲ ನೋಡಿದ್ಮೇಲೆ ನನಗೂ ಆಸೆ ಆಗ್ತಾಯಿದೆ, ಈ ರೀತಿ ನಿನಗೂ ಮಾಡಬೇಕು ಅಂತ ಹೇಳಿ ಬಾ ಕುತ್ಕೋ ಅಂತ ಹೇಳಿ ಕರೀತಾನೆ. ಈ ಕಡೆ ಮನಸ್ವಿನೂ ತುಂಬ ಖುಷಿ ಆಗ್ಬಿಟ್ಟು ಭೂಮಿ ಪಕ್ಕ ಹೋಗಿ ಕುತ್ಕೊತಾಳೆ. ನಿನಗೆ ಬಾಗ್ನ ಥರನೇ ಕೊಡಬೇಕು ಅಂತ ಹೇಳಿ ಆಸೆ ಆಯಿತು ಅಂತ ಹೇಳಿ ಹೇಳ್ತಾನೆ. ಆಗ ಸಂಗೀತ ಅವರೆಲ್ಲ ರೆಡಿ ಮಾಡಿರ್ತಾರೆ, ಸೀರೆ ಅಕ್ಕಿ ಎಲ್ಲವೂ. ಆಗ ಸರಿ ಆಯಿತು ಅಂತ ಹೇಳಿ ಕೊಡ್ತಾರೆ. ಇನ್ ಇನ್ನೇನು ತೆಗೆದು ಮನಸ್ವಿನಿಗೆ ಕೊಡಬೇಕು ಅನ್ನೋಷ್ಟೊತ್ತಿಗೆ ಕಾಲು ಜಾರಿ ಅವರು ಕೈಯಲ್ಲಿ ಇಟ್ಕೊಂಡಿರುವಂಥ ಮರದಲ್ಲಿರೋ ವಸ್ತುಗಳೆಲ್ಲ ಹೋಗಿ ಭೂಮಿ ತೊಡೆ ಮೇಲೆಲ್ಲ ಬೀಳುತ್ತೆ. ಅದು ಸೀದಾ ಹೋಗಿ ಭೂಮಿಗೆ ಸೇರುತ್ತೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.